ಟೀಮ್ ಕುಂದಾಪುರ ಪ್ರಸ್ತುತಪಡಿಸುವ ಅದ್ದೂರಿ ಕುಂದ ಉತ್ಸವ ಈ ಒಂದು ಕಾರ್ಯಕ್ರಮವನ್ನು ಇದೇ ಬರುವ ಫೆಬ್ರವರಿ ಹನ್ನೆರಡರಿಂದ ಹದಿನಾರನೇ ತಾರೀಕಿನವರೆಗೆ ಮಾಡುವುದಂತೇಳಿ ನಿರ್ಣಯ ಕೊಂಡಿ ಕೈಗೊಂಡಿದ್ದೇವೆ. ಇದಕ್ಕೆ ಪ್ರಪ್ರಥಮವಾಗಿ ನಮ್ಮ ಈ ಭಾಗದ ಯುವಕರೆಲ್ಲ ಒಟ್ಟು ಸೇರಿಕೊಂಡು ಅವರೇ ಒಂದು ಟೀಮ್ ಮಾಡಿ ಹೊರಟದ್ದು. ತದನಂತರ ನನ್ನನ್ನು ಸೇರಿಸ್ಕೊಂಡ್ರು. ಅಂದ್ರೆ ಅವರಿಗೆ ಟೀಮಲ್ಲಿ ಸೆಟ್ ಆಗಲಿಲ್ಲ ಅಂತೇಳಿ ನನ್ನನ್ನು ಒಂದು ಸೇರಿಸ್ಕೊಂಡ್ರು. ನಾನು ಅದು ಅವ್ರ ಜೊತೆಯಲ್ಲಿ ಸೇರ್ಕೊಂಡಿದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ನಡೆಯುವುದು ಅಂತ ಹೇಳಿದ್ರೆ ಖಂಡಿತವಾಗಿ ಸಂತೋಷ ಆಗುತ್ತೆ. ಯಾಕಂತೇಳಿ ನಮ್ಮ ಕರಾವಳಿ, ಕುಂದಾಪುರ ಕರಾವಳಿಯಲ್ಲಿ ಕಳೆದ ಹತ್ತು ವರ್ಷದ ನಂತರ ಪ್ರಪ್ರಥಮವಾಗಿ ನಡೆಯುವಂತಹ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾದಂತಹ ಕಾರ್ಯಕ್ರಮ ಐದು ದಿವಸಗಳ ಕಾಲ ನಡೀಲಿಕ್ಕಿದೆ. ಹನ್ನೆರಡನೇ ತಾರೀಕು ಉದ್ಘಾಟನೆಗೊಂಡ್ರೆ ಹದಿನಾರನೇ ತಾರೀಕು ಕೊನೆಗೊಳ್ತದೆ. ಆದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕುಂದಾಪುರ ಭಾಗದ ಸಂಸ್ಕೃತಿಯ ಉಳಿವಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಆದ್ರಿಂದ ಎಲ್ಲರೂ ಇದರಲ್ಲಿ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಬೇಕಂತ ಹೇಳುವುದು ನಮ್ಮ ಉದ್ದೇಶ. ಇಡೀ ನಮ್ಮ ಕುಂದಾಪುರದಲ್ಲಿ ಇಂಥ ಒಂದು ಹಬ್ಬದ ವಾತಾವರಣ ನಡೀಲಿಕ್ಕಿದೆ. ಖಂಡಿತವಾಗಿ ಐದು ದಿವಸಗಳ ಕಾಲ ಹಬ್ಬದ ವಾತಾವರಣ ನಡೀಲಿಕ್ಕಿದೆ. ಇಂಥ ಒಂದು ಕಾರ್ಯಕ್ರಮ ನಡೀತಿರುವುದು ನಮ್ಗೆಲ್ಲರಿಗೂ ಸಂತೋಷ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮಾಧ್ಯಮ ಮಿತ್ರರ ಸಹಕಾರ ಅಂತ ಹೇಳುವಂಥದ್ದು ಖಂಡಿತ ಅಗ ಅತಿ ಅಗತ್ಯ. ಆದ್ರಿಂದ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಂಡು ಇದಕ್ಕೆ ತಮ್ಮಿಂದಾದ ಸಹಕಾರವನ್ನು ತಾವುಗಳು ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಹದಿನಾರನೇ ತಾರೀಕು ಬರ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನೂ ಕನ್ಫರ್ಮ್ ಆಗಲಿಲ್ಲ, ಅವ್ರು ಡೇಟ್ ಬರ್ಕೊಂಡಿದ್ದಾರೆ. ಹಾಗೆ ಸಂತೋಷ್ ಲಾಡ್, ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಹದಿನೈದನೇ ತಾರೀಕಿಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಸ್ಥಳೀಯ ನಾಯಕರು, ಶಾಸಕರು ಇರ್ಬೋದು, ಹಾಗೆ ಎಂ ಪಿಗಳದ್ದು ಮಾತಾಡಿದ್ದೇವೆ, ಅವರು ಒಂದ್ ದಿವಸ ಬಂದು ಹೋಗ್ತೇನೆ ಅಂತ ಹೇಳಿದ್ದಾರೆ. ಶಾಸಕರು ಉದ್ಘಾಟನೆ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ನಮ್ಮ ಮಾಜಿ ಶಾಸಕರುಗಳು, ನಮ್ಮ ಮುಖಂಡರುಗಳು ಎಲ್ಲರೂ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರನ್ನೂ ಕರೆದಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗಿಯಾಗ್ತಾರೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಆದ್ರಿಂದ ಈ ಒಂದು ಕಾರ್ಯಕ್ರಮ, ಐದು ದಿವಸಗಳ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ಯಾಚಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಏನೇನೆಲ್ಲ ನಡೀತದೆ ಪ್ರತಿದಿನ?
ಪ್ರತಿದಿನ ಪ್ರಥಮವಾಗಿ ನಮ್ಮ ಸಂಗೀತ ಸಂಜೆ ಅಂತ ಹೇಳಿ ಕುಂದ ಉತ್ಸವದ ಪ್ರಥಮ ದಿನ ಹನ್ನೆರಡನೇ ತಾರೀಕು ಸಭಾ ಕಾರ್ಯಕ್ರಮ ಮುಗಿದ ನಂತರ ಸಂಗೀತ ಸಂಜೆ, ತದನಂತರ ರಾಜ್ಯ ಮಟ್ಟದ ಡ್ಯಾನ್ಸ್ ಸ್ಪರ್ಧೆ, ಹಾಗೆ ಮೂರನೇ ದಿವಸ ಡ್ಯಾನ್ಸ್ ಧಮಾಕ, ಅದರ ಜೊತೆಯಲ್ಲಿ ಫುಡ್ ಫೆಸ್ಟ್ ಇರ್ತದೆ. ಹಾಗೆ ಬೇರೆ ಬೇರೆ ಚಲನಚಿತ್ರ ನಟರು ಬಂದು ಹೋಗುವ ಬಂದು ಹೋಗ್ಲಿಕ್ಕಿದ್ದಾರೆ. ಚಂದನ್ ಶೆಟ್ಟಿ ಅವರು, ಅವರ ತಂಡ ಬರ್ತದೆ ಅಂತ ಹೇಳಿ ಈಗಾಗಲೇ ನಮ್ಮಲ್ಲಿ ಹೇಳಿದ್ದಾರೆ. ಹಾಗೆ ಕೊನೆಯ ದಿನ ನಮ್ಮ ಗಾಳಿಪಟ ಉತ್ಸವ, ಹಾಗೆ ಅನನ್ಯ ಭಟ್ ಮತ್ತು ತಂಡದವರಿಂದ ಲೈವ್ ಆರ್ಕೆಸ್ಟ್ರಾ, ಹಾಗೆ ಸಮುದ್ರ ತೀರದಲ್ಲಿ ಈ ವಾಟರ್ ಗೇಮ್ಸ್ ವಾಟರ್ ಗೇಮ್ಸ್ ಮಾಡ್ತಿದ್ದೇವೆ. ಮತ್ತೆ ಅಮ್ಯೂಸ್ಮೆಂಟ್ ಅಮ್ಯೂಸ್ಮೆಂಟ್ಸ್ ಪ್ರೋಗ್ರಾಮ್ ಉಂಟು ಅದರಲ್ಲಿ. ಹಾಗೆ ಬೇರೆ ಬೇರೆ ಗಾಳಿಪಟ ಉತ್ಸವ, stall, food stall food stall ಉಂಟು.
ಸ್ಟಾಲ್ ಎಲ್ಲ ಬರುತ್ತೆ.
Laser show.
ಹೆಚ್ಚು ಕಡಿಮೆ ನೂರು ನೂರೈವತ್ತು ಫುಡ್ ಬೇರೆ ಬೇರೆ ಸ್ಟಾಲ್ಗಳನ್ನು ಹಾಕ್ಲಿಕ್ಕಿದ್ದೇವೆ. ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟದ್ದು ಬೇರೆ ಬೇರೆ.
ಅಲ್ಲ, ಕೋಡಿ ಯಾವ ಭಾಗದಲ್ಲಿ ಮಾಡಿದ್ರಿ ಈಗ ಇದನ್ನ?
ಕೋಡಿಯ Chakramma ದೇವಸ್ಥಾನದ ಎದುರುಗಡೆ
Light ಲೈಟ್
ಈಗ ಅಲ್ಲಿ ಸಿ ವಾಲ್ ಕುಸಿದಿದೆ, ಈ ಬಗ್ಗೆ ಬಹಳಷ್ಟು.
ಲೈಟ್ ಹೌಸ್ ಉಂಟಲ್ಲ, ಲೈಟ್ ಹೌಸ್. ಹಾ, ಹಾಗೆ ನಾವು ನೋಡ್ತೇವೆ ಖಂಡಿತ. ಅದಕ್ಕೆ ಸೆಕ್ಯೂರಿಟಿಯನ್ನು ಹಾಕೊಂಡು ಬದಿ ತುದಿಯಲ್ಲಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರು, ಅಲ್ಲಿವರೆಗೆ ನಾವು ಸೆಕ್ಯೂರಿಟಿಯನ್ನು ಹಾಕಿ ಅಲ್ಲಿಗೆ.
ಬದಿ ಬದಿ ಕಂಪ್ಲೀಟ್. ಈಗ ಕೋಡಿಯಲ್ಲಿ ಕರೆಕ್ಟ್ ಆದ ಒಂದು ಟಾಯ್ಲೆಟ್ ವ್ಯವಸ್ಥೆ, ಮತ್ತೆ ಟೂರಿಸ್ಟ್ಗಳು ಬಂದ್ರೆ ಅಥವಾ ಈ ಹಬ್ಬಕ್ಕೆ ಬರೋ ಜನರಿಗೆ ಹೊರಗಿನವರು ಉಳಿಲಿಕ್ಕೆ ವ್ಯವಸ್ಥೆ.
ಆಗಿದೆ ಆಗಿದೆ ಈಗ ಟಾಯ್ಲೆಟ್ ಆಗಿದೆ.
ಆಲ್ರೆಡಿ ಆಗಿದೆ.
ಈಗ ಪಾರ್ಕಿಂಗ್ ಮತ್ತೆ ಟಾಯ್ಲೆಟ್ ವೆರಿ ಇಂಪಾರ್ಟೆಂಟ್ ಅಲ್ಲಿ, ಅದನ್ನ ಯಾವ ರೀತಿ?
ಆಗಿದೆ.
ಪಾರ್ಕಿಂಗಿಗೆ ಚಕ್ರಮ್ಮ ದೇವಸ್ಥಾನದ ಅವರದ್ದು ಒಂದು ಎಕರೆ ಜಾಗ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಮತ್ತೊಬ್ಬರು ಅವರದ್ದು ಬ್ಯಾರಿಸ್ ಕಾಲೇಜಿನ ಗ್ರೌಂಡ್ ಅನ್ನು ಕೇಳಿದ್ದೇವೆ, ಪ್ರತಿದಿನ ಸಂಜೆ ಅಲ್ಲಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಬೇರೆ
ಹಾಗೆ ಬೇರೆ ಅವ್ರ ಪೈಗಳ ಜಾಗ ಒಂದು ಅದರಲ್ಲಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಈ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳು ಬರ್ತೆ ಅಂತ ಹೇಳಿದ್ರು.
ಟಾಯ್ಲೆಟ್ ಟಾಯ್ಲೆಟ್ ಟಾಯ್ಲೆಟ್
ಸಚಿವರನ್ನು ಭೇಟಿಯಾಗಿದ್ದೇವೆ. ಆದ್ರೆ ಅವರು ಬಜೆಟ್ ಸಂದರ್ಭದಲ್ಲಿ ನಾನು ಬರ್ಲಿಕ್ಕೆ ಕಷ್ಟ, ಬಜೆಟ್ ಪ್ರಿಪರೇಷನ್ ಉಂಟು, ಅದರಿಂದ ಬರುವುದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಟೂರಿಸಂಗೆ ಏನು ವ್ಯವಸ್ಥೆ ಬೇಕೋ ಅದನ್ನು ನಾನು ಮಾಡಿ ಕೊಡ್ತೇನೆ ಮುಂದಿನ ದಿನಗಳಲ್ಲಿ. ಈ ಸರಿ ನಾವು ಗ್ರ್ಯಾಂಟ್ ಕೇಳಿದ್ ಗ್ರ್ಯಾಂಟ್ ಕಷ್ಟ, ಈ ಸರಿ ಇಯರ್ ಎಂಡ್ ಅಂತ ಹೇಳಿದ್ರು, ಆದ್ರಿಂದ ಗ್ರ್ಯಾಂಟ್ ಏನು ಕೊಡುವುದು ಕಷ್ಟ ಅಂತ ಹೇಳಿದ್ರು. ಆದ್ರೆ ಮುಂದಿನ ದಿನಗಳಲ್ಲಿ ಪ್ರವಾಸೋದ್ಯಮಕ್ಕೆ ನಾವು ಉತ್ತೇಜನವನ್ನು ನೀಡ್ತೇನೆ ಅಂತ ಹೇಳಿದ್ರು. ನಾವು ಮೊನ್ನೆ ಹೋಗಿ ಭೇಟಿಯಾಗಿದ್ದೇವೆ.
ನೀವು ಮಾಡ್ತಿರೋ ಸ್ಥಳದಲ್ಲಿ ಕಡ್ಲಾಂಬೆ ಎಲ್ಲ ಕೊಡ್ತಾ ಇದ್ದಾರೆ, ಅದೇನಾದ್ರು ತೊಂದರೆ ಆಗುತ್ತಾ?
ಹೌದು, ಆದ್ರೆ
ಅದನ್ನ
ಇಲ್ಲ ಇಲ್ಲ
ಇಲ್ಲ ಇಲ್ಲ ನಾವು ಅದಕ್ಕೆ ಏನೂ ತೊಂದರೆ ಮಾಡುವುದಿಲ್ಲ, ಮತ್ತೆ ಅಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಹೇಳಿದ್ದಾರೆ, ಕೇಳಿದ್ದೇವೆ ನಾವು.
ಆಗ್ತಾ ಇದೆ.
ಅದು ಆಮೇಲೆ ಆಕ್ಚುಲಿ ನಾವು ತಿಂಗಳು ತಿಂಗಳು ನಾವು ಇದನ್ನು ಯಾವ್ದಂದ್ರೆ ಬೀಚ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ.